ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪದಿನೇಳು ಒಂಬ ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ನೆನೆಪುರ್ದು ಸತೋಪ್ರಧಾನಾಪುನ ಜೊತೆ ಜೊತೆಗೆ ವಿದ್ಯೆರ್ದು ಸಂಪಾದನೆ ಜಮ ಮಲ್ಪೊಡಾಪುಂಡು. ವಿದ್ಯೆದ ಸಮಯಡು ಬುದ್ಧಿ ಆ ಕಡೆ ಈ ಕಡೆ ತಿರ್ಗೆರೆ ಬಲ್ಲಿ. ಪ್ರಶ್ನೆ: ನಿಕುಲು ಡಬಲ್ ಅಹಿಂಸಕ ಗುಪ್ತ ಸೈನಿಕರ್ನ ವಾ ವಿಜಯ ನಿಶ್ಚಿತವಾದುಂಡು ಬೊಕ್ಕದಾಯಿಗ್? ಉತ್ತರ: ನಿಕುಲು ಜೋಕುಲು ಮಾಯದ ಮಿತ್ತು ಜಯ ಪಡೆಯರೆ ವಾ ಪುರುಷಾರ್ಥ ಮಲ್ತೊಂದುಲ್ಲರು. ನಿಕುಲ ಲಕ್ಷ್ಯವಾದುಂಡು ಎಂಕುಲು ರಾವಣರ್ದು ಎಂಕುಲ್ನ ರಾಜ್ಯನು ದೆತೊಂದೇ ದೆತೊನುವ. ಇಂದು ಸಹ ಡ್ರಾಮುಡು ಯುಕ್ತಿ ರಚನೆ ಆದುಂಡು. ನಿಕಲ ವಿಜಯ ನಿಶ್ಚಿತ ಆದುಂಡು. ದಯಪಂಡ ನಿಕುಲ್ನ ಜೊತೆ ಸಾಕ್ಷಾತ್ ಪರಂಪಿತ ಪರಮಾತ್ಮ ಉಲ್ಲೇರು. ನಿಕುಲು ಯೋಗ ಬಲೊರ್ದು ವಿಜಯನು ಪಡೆಪರು. ಮನ್ಮನ ಭವದ ಮಂತ್ರೊರ್ದು ನಿಕಲಗು ರಾಜ್ಯ ಭಾಗ್ಯ ತಿಕ್ಕುಂಡು. ನಿಕುಲು ಅರ್ಧಕಲ್ಪ ರಾಜ್ಯಭಾರ ಮಲ್ಪರು. ಗೀತೆ ಮೋನೆನು ತುವನ್ಲ ಪ್ರಾಣಿ. ಓಂ ಶಾಂತಿ. ಮಧುರಾತಿ ಮಧುರ ಜೋಕ್ಲೆ ಎದುರುಡು ಕುಲ್ನಗ ತೆರಿಯೊನ್ಲೆ ಎಂಕ್ಲೆಗ್ ಓದೋನಾರು ಒವ್ವೆ ಸಾಕಾರ ಶಿಕ್ಷಕತ್ತು. ಬೇರೆ ಜ್ಞಾನ ಸಾಗರ ಬಾಬಾ ದುಲ್ಲೆರು ಆರ್ ಎಂಕ್ಲನ ಅಪ್ಪಲ ದುಲ್ಲೆರು ಪನ್ಪುನವು ಪಕ್ಕಾ ನಿಶ್ಚಯ ಉಂಡು. ಓದುನಗ ವಿದ್ಯೆದ ಮಿತ್ತು ಗಮನ ಒಪ್ಪುಂಡು. ವಿದ್ಯಾರ್ಥಿಲು ತಮ್ಮ ಶಾಲೆಡು ಕುಲ್ಲುನಗ ಶಿಕ್ಷಕರನ ನೆನಪು ಬರ್ಪುಂಡೆ ಹೊರತು ಬಾಬನತ್ತು. ದೇಪಂಡ ಶಾಲೆಡು ಕುಲ್ದರು ನಿಕುಲ ಸಹ ತೆರಿವೊಂದರು ಬಾಬಾ ಶಿಕ್ಷಕಲಾದುಲ್ಲೆರು ಕೇವಲ ಪುದರ್ನು ತೆರಿವೊನ್ನತ್ತು. ಗಮನಡುಪ್ಪಡು ಎಂಕ್ಲ ಆತ್ಮಾದುಲ್ಲ ಬಾಬರ್ದು ಕೇನೊಂದುಲ್ಲ. ಈ ರೀತಿ ಕೇನು ನಾವು ಬೊಕ್ಕ ಏಪಲ ಉಪ್ಪುನನೇ ಇಚ್ಚಿ. ಸತ್ಯೋಗಟಾಪಡು ಸತ್ಯೋಗಟಾವಡು ಕಲಿಯುಗಟಾವಡು ಒಪ್ಪುಜಿ. ಕೇವಲ ಈ ಒಂಜಿ ಸಂಗಮೈಗೊಟ್ಟೆ ಪರಮಾತ್ಮರ್ದು ಕೇನುವರು. ನಿಕ್ಲು ನಿಕ್ಲಿನ ಆತ್ಮ ಅಂದು ತೆರಿವರು. ಎಂಕ್ಲನ ಅಪ್ಪ ಈ ಸಮಯಡು ಶಿಕ್ಷಕಾದುಲ್ಲೆರು ದಯಪಂಡ ಓದವೆರು. ರಡ್ಡುಲ ಕೆಲಸನು ಮಲ್ಪೊಡಾಪುಂಡು. ಆತ್ಮ ಶಿವ ಬಾಬರ್ದು ಓದುಂಡು. ಇದು ಸಹ ಯೋಗ ಬೊಕ್ಕ ವಿದ್ಯೆಯಾದುಂಡು. ಆತ್ಮನೇ ಓದುಂಡು, ಓದವನಾರು ಪರಮಾತ್ಮ ಆದುಲ್ಲೆರು. ನಿಕುಲು ಎದುರುಡುಪ್ಪುನ ಕಾರಣ ಇಂದೆಟು ನಲ್ಲ ಹೆಚ್ಚಿನ ಲಾಭ ಉಂಡು. ಮಸ್ತ್ ಜೋಕುಲು ಮಸ್ತ್ ಎಡ್ಡೆ ನೆನಪುಡುಪ್ಪಿರು. ಕರ್ಮಾತೀತ ಸ್ಥಿತಿನು ಮುಟ್ಟುರಿಂದಿತ್ತಂಡ ಐರ್ದುಲ ಪವಿತ್ರತೆದ ಶಕ್ತಿ ತಿಕ್ಕುಂಡು. ಶಿವಬಾಬಾ ಎಂಕ್ಲೆಗ್ ಓದವೇರು ಪಂದು ಜೋಕುಲ್ಲ ತೇರಿ ಒಂದೇರು. ಇಂದು ನಿಕಲ್ನ ಯೋಗಲಾದುಂಡು, ಸಂಪಾದನೆಲಾದುಂಡು. ಆತ್ಮನೇ ಸತೋ ಪ್ರಧಾನ ಅವಡಾಪುಂಡು. ನಿಕುಲು ಸತೋ ಪ್ರಧಾನರ್ಲ ಆವೊಂದುಲ್ಲರು, ಧನುಲ್ಲ ಪಡೆಯೊಂದುಲ್ಲರು. ಐರ್ದವರ ನಿಕ್ಲೆನ ಆತ್ಮ ಅಂದು ಅವಶ್ಯವಾದ ತೆರಿವಡಾಪುಂಡು.
ಬುದ್ಧಿ ಅಲ್ಪ ಮುಲ್ಪ ಬಲಿಪೆರೆ ಬಲ್ಲಿ. ಮುಲ್ಪ ಕುಲ್ದುಪ್ಪುನಗಲ ಬುದ್ಧಿಡುಪ್ಪಡು. ಶಿವಬಾಬಾ ಓದೆರೆಗಾದ್ ಓದೆರೆಗಾದ್ ಶಿಕ್ಷಕನ ರೂಪೊಡು ಬೈದೆರ್. ಆರೆ ಜ್ಞಾನ ಪೂರ್ಣಾದುಲ್ಲೆರ್, ಎಂಕ್ಲೆಗ್ ಓದ ಒಂದುಲ್ಲೆರ್. ಎಂಕುಲು ಬಾಬನ ನೆನಪು ಮಲ್ಪೊಡಾಪುಂಡು. ಸ್ವದರ್ಶನ ಚಕ್ರಧಾರಿಲಾದುಲ್ಲ, ಲೈಟ್ ಹೌಸ್ ಆದುಲ್ಲ. ಒಂಜಿ ಕನ್ನಡ ಮುಕ್ತಿಧಾಮ, ನನೊಂಜಿ ಕನ್ನಡ ಜೀವನ್ಮುಕ್ತಿಧಾಮ. ಈ ಸ್ಥೂಲ ಕಣ್ಣುಲು ಬಂದತ್ತು ಆತ್ಮದ ಮೂಜಿನೆ ಕಣ್ಣು ಬಂದು ಪನುಡಾಪುಂಡು. ಇತ್ತೆ ಆತ್ಮಲು ಕೇನೊಂದುಲ್ಲೆರು. ಶರೀರನು ಬುಡ್ನಾಗ ಆತ್ಮೊಡಿ ಸಂಸ್ಕಾರ ಉಪ್ಪುಂಡು. ನಿಕುಲಿತ್ತ ಬಾಬನೊಟ್ಟಿಗೆ ಬುದ್ಧಿ ಯೋಗನು ದೀಪರು. ಸತ್ಯುಗೊರ್ದು ಪತ್ತದು ನಿಕುಲು ಯೋಗಿ ಆದುಲ್ಲರು ಪಂಡ ಬಾಬನೊಟ್ಟಿಗೆ ಯೋಗ ಇಚ್ಚಿ. ನಿಕುಲಿಟ್ಟ ಬಾಬನ ಸಮಾನ ಯೋಗಿಯಾದುಲ್ಲರು. ಯೋಗ ಕಲ್ಪನವರು ಈಶ್ವರ ಆದುಲ್ಲೆರು. ಆಯ್ನೆರ್ದವರ ಆರೆಗ್ ಯೋಗೇಶ್ವರ ಪಂದಲೆ ಪೊಡಾಪುಂಡು. ನಿಕುಲ ಸಹ ಯೋಗೇಶ್ವರನ ಜೋಕುಲಾದುಲ್ಲರು. ಆರ್ ಆರ್ದಾನೆ ಯೋಗ ಮಲ್ಪೊಡು ಪಂದಿಜ್ಜಿ. ಆರ್ ಯೋಗನು ಕಲ್ಪದ ಕೊರ್ಪುನ ಪರಮಪಿತ ಪರಮಾತ್ಮ ಆದುಲ್ಲೆರ್. ನಿಕುಲು ಒರಿ ಒರಿಯಲ್ಲ ಯೋಗೇಶ್ವರ ಯೋಗೇಶ್ವರಿಯಾದುಲ್ಲರು. ಬೊಕ್ಕ ರಾಜ ರಾಜೇಶ್ವರಿ ಆಪರು. ಬಾಬಾ ಯೋಗನು ಕಲ್ಪದ ಕೊರ್ಪುನ ಈಶ್ವರ ಆದುಲ್ಲೆರು. ತಾನು ಸ್ವಯಂ ಕಲ್ಪುಜೆರು, ಜೋಕ್ಲೆ ಕಲ್ಪದ ಕೊರ್ಪೆರು. ಕೃಷ್ಣನ ಆತ್ಮನೇ ಅಂತಿಮ ಜನ್ಮಡು ಯೋಗನು ಕಲ್ತದು ಕೂಡ ಕೃಷ್ಣ ಆಪುಂಡು. ಆಯ್ನೆರ್ದವರ ಕೃಷ್ಣಕಲ ಯೋಗೇಶ್ವರ ಪಂದು ಪಂದು ಉಡ್ಪೇರು. ದೇವಣ್ಣ ಕೃಷ್ಣನ ಆತ್ಮ ಇತ್ತೆ ಕಲ್ತೊಂದುಂಡು. ಯೋಗೇಶ್ವರದು ಯೋಗನು ಕಲ್ತದು ಕೃಷ್ಣನ ಪದವಿನ ಪಡೆಪೇರು. ಈತ ಮೇರ್ನ ಪುದರ್ ಬಾಬಾ ಬ್ರಹ್ಮ ಪಂದು ದೀತೆರು. ಸುರುಕಂತು ಲೌಕಿಕ ಪುದರಿತ್ತು ಐದು ಒಕ್ಕ ಮರುಜೀವಿಯಾದುಲ್ಲಿರು. ಆತ್ಮನೇ ಬಾಬನ ಬಾಲೆ ಅವಡಾಪುಂಡು. ಬಾಬಾ ಬಾಲೆ ಅಪನವು ಪಂಡ ಲೌಕಿಕ ಹಿಡ್ದು ಸೈತಿಲೆ ಕಾಣತ್ತೆ. ನಿಕುಲ ಸಹ ಬಾಬನ ಮೂಲಕ ಯೋಗನು ಕಲ್ಪರು. ಈ ಸಂಸ್ಕಾರೊಡ್ದೆ ನಿಕುಲು ಶಾಂತಿಧಾಮಗು ಪೋಪರು. ಐದು ಬೊಕ್ಕ ಪ್ರಾರಬ್ಧದ ಪೊಸ ಪಾತ್ರ ಇಮರ್ಜಾಪುಂಡು. ಅಲ್ಪ ಈ ಪಾತ್ರಗಳು ನೆನಪುಪ್ಪುಜಿ. ಇನ್ನೆ ನಿತ್ಯನೇ ಬಾಬಾ ತೆರಿಪವೆರು. ಇತ್ತೆ ಪಾತ್ರ ಮುಕ್ತಾಯ ಒಂದುಂಡು, ಕೂಡ ಪೊಸತಾದ ಶುರುವಾಪುಂಡು. ಎಂಚ ಬಾಬಾಗಲಯನ್ ಜೋಕುಲ್ನ ಕೈತಲ್ ಪೋಡು ಪನ್ಪುನ ಸಂಕಲ್ಪ ಬರ್ಪುಂಡು. ಐನರ್ದವರ ಬಾಬಾ ತೆರಿಪವೆರು ಯಾನು ಬರ್ಪೆ ಬೊಕ್ಕ ವಾಣಿ ಪಂಡ್ರೆ ಸುರು ಮಲ್ಪೆ. ಅಲ್ಪಂತೂ ಶಾಂತಿ ಉಪ್ಪುಂಡು, ಶಾಂತಿ ಡುಪ್ಪೆ. ಕೂಡ ಡ್ರಾಮಾನುಸಾರ ಪಾತ್ರ ಶುರುವಾದ ಬುಡ್ಪುಂಡು. ತೀರ್ಥಕ್ಕೆ ಬರ್ಪುನ ಸಂಕಲ್ಪಲ ಬರ್ಪುಂಡು. ಕೂಡ ಮುಲ್ಪ ಬತ್ತದು ಪಾತ್ರನ ಅಭಿನಯ ಮಲ್ಪಿರು. ನಿಕ್ಲು ಆತ್ಮಲ್ಲ ಕೇನ್ವರು. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಕಲ್ಪದ ಪಿರವದ ಲೆಕ್ಕ ದಿನ ಪ್ರತಿದಿನ ವೃದ್ಧಿನ ಪಡೆಯೊಂದು ಹೋಗ್ಬೇರು. ಒಂಜಾನೊಂಜಿ ದಿನ ನಿಕ್ಲಿಗೆ ಮಸ್ತ್ ಮಲ್ಲ ಇಲ್ಲುಲ ತಿಕ್ಕುನು. ಅಪಗ ಮಲ್ಲ ಮಲ್ಲ ಕುಲ್ಲ ಬರ್ಪೇರು. ಮಾತೆರ್ಲ ಒಟ್ಟಿಗೆ ಕುಳ್ದು ಕೇನ್ವೇರು. ಸಮಯ ಕೇಳಲೆ ಕಲೆಯಲೆಕ್ಕನೆ ಸಾಹುಕಾರೆರ್ಲ ಸಾಧಾರಣ ಪ್ರಜೆಕುಲ ಒಂದು ಹೋಗ್ಪೇರು. ಪಂಜಿ ಬೆರಿಕ್ ತಾಗೊಂಡು ಇಂಚಿನ ಆಪತ್ತುಲು ಬರ್ರೆಂಡು ಸೂ ಬರ್ಸ ಬರ್ಪುಂಡು, ಸೂತ್ತ ಬರ್ಸ ಬರ್ಪುಂಡು. ಅಪಗ ಇಡೀ ತೋಟ ಕಂಡಲು ಮಾತಲ ನೀರುಡು ಮುರ್ಕುದು ಪೋಪುಂಡು.
ಆ ಪ್ರಾಕೃತಿಕ ಆಪತ್ತುಲ್ಲ ಸಹ ಬರ್ರೆಂಡು ವಿನಾಶ ಎರೆಂಡು ಇಂದಕ್ಕೆ ಸೃಷ್ಟಿದ ವಿಕೋಪಲು ಪಂದು ಪನೊಡಾಪುಂಡು. ವಿನಾಶ ಅಂತೂ ಖಚಿತ ಬಂದು ಬುದ್ಧಿ ಪನ್ಪುಂಡು. ಅಲ್ಪಗಾದ್ ಪಂದ ವಿದೇಶದ ಕಡೆ ಬಾಂಬುಲ್ಲ ತಯಾರಾವದುಂಡು. ಬೊಕ್ಕ ಇಡೆಗಾದ್ ಪ್ರಾಕೃತಿಕ ಆಪತ್ತುಲ್ಲ ಬರ್ರೆಂಡು. ಇಂದೆಟ್ ಮಸ್ತ್ ಸಾಹಸ ಬೋಡು. ಅಂಗದನ ಉದಾಹರಣೆ ಉಂಡತೆ. ಆಯ್ನ ಏರ್ಲ ಗದ್ದೆರೆ ಸಾಧ್ಯ ಆದಿಜ್ಜಂಡು. ಈ ಸ್ಥಿತಿನ ಪಕ್ಕ ಮಲ್ತೊನ್ಲೆ. ಯಾನ್ ಆತ್ಮ ಆದುಲ್ಲೆ, ಶರೀರದ ಬರುವೆ ಕಳೆಯೊಂದು ಪೋವಡು. ಸತ್ಯಯುಗಟಂತೂ ತನ್ನ ಸಮಯ ಮುಗಿನಾಗ ತನ್ನಾತಿಗೆ ಯಾನಿತ್ತೆ ಈ ಶರೀರನು ಬುರ್ದು ಪೋದು ಬಾಲೆ ಅಪ್ಪೆ ಬಂದು ಸಾಕ್ಷಾತ್ಕಾರ ಆಪುಂಡು. ಒಂಜಿ ಶರೀರನು ಬುರ್ದು ಪೋದು ನನೊಂಜಿನ ಆತ್ಮ ಪ್ರವೇಶ ಮಲ್ಪುಂಡು. ಅಲ್ಪ ಒವ್ವಿ ಶಿಕ್ಷೆ ಒಪ್ಪುಜಿ. ದಿನ ಪ್ರತಿದಿನ ನಿಕುಲು ಕೈತಾಲ್ ಬರೊಂದು ಪೋಪಾರು. ಬಾಬಾ ತೆರಿಪೋಯರು ಎನಡ ವಾ ಪಾತ್ರ ಅಡಕವಾದುಂಡೋ ಅವು ಓಪನ್ ಆವೊಂದು ಪೋಪುಂಡು. ಮಾತೆಲ್ಲ ಜೋಕ್ಲೆ ತೆರಿಪೊಂದು ಪೋಪೆರು. ಬಾಬನ ಪಾತ್ರಳ ಪೂರ್ಣ ಅಂದ ನಿಕಲ ಪಾತ್ರಳ ಪೂರ್ಣ ಆದ್ ಬಿಡ್ಪುಂಡು. ಐದು ಬೊಕ್ಕ ನಿಕುಲು ಸತ್ಯುಗತ ಪಾತ್ರ ಶುರು ಆಪುಂಡು. ಇತ್ತೆ ನಿಕುಲು ತಮ್ಮ ರಾಜ್ಯನು ದೆತೊನೊಡಾಪುಂಡು. ಈ ನಾಟಕ ಮಸ್ತ್ ಯುಕ್ತಿರ್ದು ಮಲ್ತದುಂಡು. ನಿಕುಲು ಮಾಯದ ಮಿತ್ತು ಜಯ ಪಡೆಪರು. ಇಂದೆಟ್ಲ ಸಮಯ ಪತ್ತುಂಡು. ಅಕಲಂತ ಒಂಜಿ ಕಡೆ ಎಂಕುಲು ಸೊರ್ಗೊಡು ಕುಲ್ದ ಇಂದು ಸುಖಧಾಮ ಆದ್ ಬುಡ್ತುಂಡು ಪಂದ ತೆರಿವೆರು. ನನೊಂಜಿ ಕಡೆ ಗೀತೆಡ್ಲ ಭಾರತದ ಸ್ಥಿತಿಯನ್ನು ತೆರಿಪವೆರು. ನಿಕುಲು ತೆರಿಯೊಂದರು ಮನುಷ್ಯರಂತೂ ನಲ್ಲ ತಮೋ ಪ್ರಧಾನ ಆದ್ ಬಿಡ್ತೇರು. ಡ್ರಾಮಾನುಸಾರ ನಲ್ಲ ಬೇಗ ಬೇಗನೆ ತಮೋ ಪ್ರಧಾನ ಒಂದು ಪೋಪೆರು. ನಿಕುಲು ಇತ್ತೆ ಸತೋ ಪ್ರಧಾನ ಆದುಲ್ಲರು. ನಲ್ಲ ಕೈತಲ್ಗು ಪೋಂದುಲ್ಲರು. ಕಡೇಕು ವಿಜಯ ನಿಕುಲ್ನನೆ ಆಯರಂಡು. ಅಹಕಾರರ್ದು ಬೊಕ್ಕ ಜಯ ಜಯಕಾರ ಆಪುಂಡು. ನೈತ ಸುದೆಕುಲು ಹರಿಯುಂಡು. ಸತ್ಯಯುಗೊಟ್ಟು ನೈ ಇಂಚಿನವು ದೆತನೋಡು ಪಂದೆಜ್ಜಿ ಮಾತೆರ್ನ ಕೈತಲ್ ತಮ್ಮದೈನಂಚಿನ ಮಸ್ತ್ ಪೊರ್ಲೈನ ಪೆತ್ತೊಲುಪ್ಪುಂಡು. ನಿಕುಲು ಏತ್ ಶ್ರೇಷ್ಠ ಆದುಪ್ಪರು ನಿಕಲೆಗ್ ತೆರಿದುಂಡು. ವಿಶ್ವದ ಚರಿತ್ರೆ ಭೂಗೋಳ ಕೂಡ ಪುನರಾವರ್ತನೆ ಆಪುಂಡು. ಬಾಬಾ ಬತ್ತದ ವಿಶ್ವದ ಇತಿಹಾಸನು ಪುನರಾವರ್ತನೆ ಮಲ್ಪೆರು. ಐನೆರ್ದವರ ಬಾಬಾ ಪನ್ಪೆರು ಇಂದೆಲ್ಲ ಸಹ ಬರಲಿ ವಿಶ್ವದ ಇತಿಹಾಸ ಭೂಗೋಳ ಇಂಚ ಪುನರಾವರ್ತನೆ ಆಪುಂಡು ಪನ್ಪುನೇನು ಬತ್ತದು ತೆರಿಯೊನ್ಲೆ. ಬುದ್ಧಿವಂತ ಆದಿತ್ತೆರಡಕುಲು ಪನ್ಪೆರು ಇತ್ತೆ ಕಲಿಯುಗ ಉಂಡು ಪಂದಿತ್ತಂಡ ಇಂದೆರ್ದು ಬೊಕ್ಕ ಅವಶ್ಯವಾದ ಸತ್ಯುಗನೆ ಪುನರಾವರ್ತನೆ ಆಪುಂಡು ಪಂದ್. ನಲ್ಲ ಕೆಲವರು ಪನ್ಪೆರು ಸೃಷ್ಟಿಚಕ್ರ ಲಕ್ಷಾಂತರ ವರ್ಷದ್ದಾದುಂಡು ಇತ್ತೆ ಎಂಚ ಪುನರಾವರ್ತನೆ ಆಪುಂಡು. ಮುಲ್ಪ ಸೂರ್ಯವಂಶಿ ಚಂದ್ರವಂಶಿಯರ್ನ ಚರಿತ್ರೆ ಅಂತ ಇಜ್ಜಿ. ಅಂತ್ಯ ಮುಟ್ಟಲೆ ಈ ಚರಿ ಚಕ್ರ ಎಂಚ ಪುನರಾವರ್ತನೆ ಆಪುಂಡು ಕೂಡ ಈ ರಾಜ್ಯ ಏಪ ಬರ್ಪುಂಡು ಪನ್ಪುನ ದಾದೆಲ್ಲ ತೆರಿಯೊಂದಿಜೆರ್. ರಾಮರಾಜ್ಯದ ಬಗ್ಗೆ ತೆರಿಯೊಂದಿಜೆರ್. ಇತ್ತೆ ಬಾಬಾ ನಿಕಲ್ನ ಜೊತೆ ಉಲ್ಲೇರು. ಏರ್ನ ಕಡೆ ಸಾಕ್ಷಾತ್ ಪರಂಪಿತ ಪರಮಾತ್ಮ ಉಲ್ಲೇರು. ಅಕ್ಲ ವಿಷಯ ಖಂಡಿತ ಆಪುಂಡು. ಬಾಬಾ ಹಿಂಸೆನು ಏಪಲ ಮಲ್ಪವುಜೆರು. ಎರನಾಂಡಲ ಹಾಕುಲೆ ಹಿಂಸೆ ಹಿಂಸೆತ್ತು ಹಾಕುನ ಹಿಂಸೆಯತ್ತು.
ಕಾಮಕಟರ್ನ ನಡಪುನವು ಮಾತೆರ್ದಲ ಮಲ್ಲ ಹಿಂಸೆಯಾದುಂಡು. ನಿಕುಲಿತ್ತೆ ಡಬಲ್ ಹಿಂಸಕಾದುಲ್ಲರು. ಸತ್ಯಯುಗೊಟ್ಟು ಅಹಿಂಸಾ ಪರ ಪರಮೋ ದೇವಿ ದೇವತಾ ಧರ್ಮ ಉಪ್ಪುಂಡು. ಅಲ್ಪ ಆಪುನಂಡಲ ಇಜ್ಜಿ ವಿಕಾರೊಡ್ಲ ಪೋಪುಜೇರು. ಇತ್ತೆ ನಿಕುಲ್ನ ಯೋಗ ಬಲವಾದುಂಡು. ಅಂಡ ಇಂದೆನು ತೆರಿಯುನಂದಿನ ಕಾರಣ ಶಾಸ್ತ್ರಡು ರಕ್ಕಸೆರು ಬೊಕ್ಕ ದೇವತೆಲ್ನ ಯುದ್ಧ ಅತನ ಲಡೈಯಾನು ಪಂದು ಬರೆತೇರು. ಹಿಂಸೆ ನೇರ್ಲ ತೆರಿಯೊಂದಿಜೇರು. ಇಂದೆನ್ ನಿಕುಲೆ ತೆರಿಯೊಂದರು. ನಿಕುಲು ರಕ್ಷಣಾ ಸೈನಿಕ ಆದುಲ್ಲರು. ಮಸ್ತ್ ಪ್ರಸಿದ್ಧ ಸೈನಿಕರು ಅಂಡ ಗುಪ್ತ ಸೈನಿಕ ಆದುಲ್ಲರು. ನಿಕುಲ ನೇರಾಂಡಲ ಸೈನಿಕರು ಪಂದು ತೆರಿವೇರಿ. ನಿಕುಲ ಮೂಲಕ ಮಾತೆರೆಗಳ ಮನ್ಮನಾಭಾವದ ಸಂದೇಶ ತಿಕ್ಕು. ಇದು ಮಹಾಮಂತ್ರವಾದುಂಡು. ಮನುಷ್ಯರು ಈ ಪಾತ್ರವನ್ನು ತೆರಿಯೊಂದಿಜೇರು. ಸತ್ಯಯುಗ ತ್ರೇತಯುಗೊಟ್ಟು ಇನ್ನು ದಾಲ ಉಪ್ಪುಜಿ. ಮಂತ್ರೊಡ್ದು ನಿಕುಲು ರಾಜ್ಯನು ಪಡೆಯಿಂದ ಮೆತ್ತು ಕೂಡ ಇಂದೆತ ಅವಶ್ಯಕತೆ ಇಜ್ಜಿ. ಎಂಕುಲು ಎಂಚ ಚಕ್ರವನ್ನು ತಿರ್ಕೊಂದು ಬೈದ ಪಂದ ನಿಕುಲು ತೆರಿಯೊನೊಂದು ಬೈದರು. ಇತ್ತೆ ಬಾಬಾ ಮಹಾಮಂತ್ರನು ಕೊರ್ಪೆರು. ಐದು ಒಕ್ಕ ನಿಕುಲು ಅರ್ಧಕಲ್ಪ ರಾಜ್ಯಭಾರ ಮಲ್ಪರು. ನಿಕುಲು ಇತ್ತೆ ದೈವಿ ಗುಣಕುಲೆನ್ ಧಾರಣೆ ಮಲ್ಪೊಡು ಬೊಕ್ಕ ಮಲ್ಪೋಡಾಪುಂಡು. ಬಾಬಾ ಸಲಹೆ ಕೊರ್ಪೆರು. ಜೋಕುಲೆ ಚಾರ್ಟನ್ ದೀಪುನೆರ್ದವರ ಮಸ್ತ್ ಮಜಾ ಬರ್ಪುಂಡು. ರಿಜಿಸ್ಟರ್ಡ್ ಉತ್ತಮ ಅತ್ಯುತ್ತಮ ಸರ್ವೋತ್ತಮ ಪಂದು ಉಪ್ಪುನತ್ತೆ. ನಿಕುಲ್ನ ಇಂದೇನ ಅನುಭವ ಮಲ್ಪೊಡು. ಕೆಲವರು ಎಡ್ಡ ಓದುವೆರು, ಕೆಲವರಿಗೆ ಗಮನ ಇಜ್ಜಿ ಬಂದಿತ್ತನ್ನ ಅನುತ್ತೀರ್ಣದ ಉಡ್ಪೇರು. ಇಂದು ಬೇಹದ್ದದ ವಿದ್ಯೆಯಾದುಂಡು. ಬಾಬಾ ಶಿಕ್ಷಕಲಾದುಲ್ಲೇರು, ಗುರುಲಾದುಲ್ಲೇರು. ಪಾತ್ರ ಒಟ್ಟಿಗೆ ನಡಪು. ಈ ಒರಿಯೇ ಬಾಬಾ ಪನ್ಪೇರು ಮರುಜೀವಿಗಾದ ನಿಕ್ಲೆನ ಆತ್ಮ ಅಂದು ತೆರೆದು ಬಾಬನು ನೆನಪು ಮಲ್ಪಲೆ. ಬಾಬಾ ತೆರಿಪೋಯರು ಯಾನು ನಿಕ್ಲೆನ ಅಪ್ಪ ಆದುಲ್ಲೆ. ಬ್ರಹ್ಮನ ಮೂಲಕ ರಾಜ್ಯನು ಕೊರಪೆ. ಬ್ರಹ್ಮ ಬಾಬಾ ಮಧ್ಯಡು ದಲ್ಲಾಳಿಯಾದುಲ್ಲೇರು. ಬೇರ್ನೊಟ್ಟಿಗೆ ಬುದ್ಧಿಯೋಗ ಬಲ್ಲಿ. ಇತ್ತೆ ನಿಕ್ಲೆನ ಬುದ್ಧಿಯೋಗ ಆ ತಮ್ಮ ಪತಿಯರ್ನ ಪತಿ ಶಿವ ಪ್ರಿಯತಮನ ಜೊತೆ ಉಂಡು. ಬ್ರಹ್ಮನ ಮೂಲಕ ನಿಕುಲು ಅರೇನು ತನ್ನ ಸ್ವಂತ ಆದ ಮಲ್ತನವರು. ಆ ಭಾವ ತೆರಿಪೋಯರು ನಿಕುಲು ನಿಕ್ಲೆನ ಆತ್ಮ ಅಂದು ತೆರೆದು ಏನನ್ನು ನೆನಪು ಮಲ್ಪಲೆ. ಈತೆ ಎಂಕುಲ ಆತ್ಮಲು ಪಾತ್ರನು ಪೂರ್ಣ ಮಲ್ತ. ಈತೆ ಬಾಬಾ ನ ಕೈತಲು ಇಲ್ಲಗ ಪೋಡಾಪುಂಡು. ಇತ್ತೆಂತ ಇಡೀ ಸೃಷ್ಟಿ ತಮೋ ಪ್ರಧಾನ ಆದುಂಡು. ಪಂಚತತ್ವಲ್ಲ ತಮ ಪ್ರಧಾನ ಆದುಂಡು. ಹೊಸ ಪ್ರಪಂಚಡು ಮಾತಲ ಪೊಸತಾದುಪ್ಪುಂಡು. ಇಜ್ಜಿಂದಿತ್ತಂಡ ತೂಲೆ ವಜ್ರ ವೈಡೂರ್ಯದ ಮಹಲ್ಲ ಇಜ್ಜಿ. ಪಂಡ ಈ ಕಲಿಯುಗಟ್ಟು ವಜ್ರ ವೈಡೂರ್ಯದ ಮಹಲ್ಲ ಇಜ್ಜಿ. ಕೂಡ ಸತ್ಯಯುಗಟ್ಟು ಒಲ್ಪೊರ್ದು ಬರ್ಪುಂಡು. ಈತೆ ವಾ ಗಣಿಕುಲು ಖಾಲಿಯಾದ ಬುಡ್ತುಂಡು ಮಾತಲ ಇತ್ತೆ ಕೂಡ ಜಿಂಜಿದುಂಡು. ಗಣಿಕುಲು ಎರ್ದು ದೆತು ಗರ್ತದು ಪಿದೈ ದೆಪ್ಪೇರು. ವಿಚಾರ ಮಲ್ಪುಲೆ ಮಾತಲ ಪೊಸ ವಸ್ತುಲಾದುಪ್ಪುನತ್ತೆ. ದೀಪ ಇಂಚಿನಲ ಸಹ ಸ್ವಾಭಾವಿಕವಾದುಪ್ಪುಂಡು. ವಿಜ್ಞಾನನು ಮುಲ್ಪನೆ ಕಲ್ಪೇರು ಕೂಡ ಅಲ್ಪ ಇಂದು ಮಾತಲ ಕೆಲಸಗು ಬರ್ಪುಂಡು. ಹೆಲಿಕಾಪ್ಟರ್ ಹೆಲಿಕಾಪ್ಟರ್ಲು ಉಂತುದುಪ್ಪುಂಡು. ಬಟನ್ ಒತ್ತಿನ ತಕ್ಷಣ ರಾದು ಪೋಪೆರು. ಒವ್ವೇ ಕಷ್ಟೆಜ್ಜಿ ಅಲ್ಪ ಮಾತಲ ಮಸ್ತ್ ಭದ್ರತೆ ಜಿಂಜಿದುಪ್ಪುಂಡು. ಒವ್ವೇ ಯಂತ್ರಲು ಹಾಳಾದುಪ್ಪುಜಿ. ಇಲ್ಲಲ್ ಕುಲ್ದಿತ್ತಿಲೆಕನೆ ಸೆಕೆಂಡ್ ಶಾಲೆ ಅತ್ತಂಡ ತಿರುಗೆರೆ ಪೋದು ಬುಡ್ಪೆರು. ಪ್ರಜೆಕ್ಲೆಗ್ ಅಕ್ಲೆರ್ದಲ ಕಡಿಮೆ ಉಪ್ಪುಂಡು. ನಿಕ್ಲೆಗಾದ್ ಅಲ್ಪ ಮಾತ ಸುಖ ಉಪ್ಪುಂಡು.
ಅಕಾಲ ಮೃತ್ಯು ಸಾಧ್ಯ ಇಜ್ಜಿ. ಆಯ್ದವರ ನಿಕುಲು ಜೋಕುಲು ವಿದ್ಯೆದ ಮಿತ್ತ್ ಏತೊಂಚಿ ಗಮನ ಕೊರೊಡು. ಮಾಯದ ಪ್ರಭಾವ ಮಸ್ತುಪ್ಪುಂಡು. ಇಂದು ಮಾಯದ ಅಂತಿಮ ಆಡಂಬರವಾದುಂಡು. ಲಡಾಯಿಡು ತುಲೆ ಏತೊಂಜಿ ಜನ ಸೈಪೆರು. ಲಡಾಯಿ ಉಂತುನ ಇಜ್ಜಿ. ಈತ್ ಮಲ್ಲ ಪ್ರಪಂಚ ಒಲ್ಪ, ಕೇವಲ ಒಂಜಿ ಸ್ವರ್ಗ ಒಲ್ಪ. ಸತ್ಯಗೊಟ್ಟು ಗಂಗೆ ಪತಿತ ಪಾವನಿ ಪಂದ್ ಪನ್ಪುಜೆರು. ಅಲ್ಪ ಭಕ್ತಿ ಮಾರ್ಗದ ಒವ್ವೆ ಪಾತೆರ ಇಜ್ಜಿ. ಈ ಗಂಗಾ ಸುದೆಟು ತೂಲೆ ಇಡೀ ನಗರದ ಕಜವು ಮಾತಲ ಬತ್ತದು ಬೂರೊಂದುಪ್ಪುಂಡು. ಬಾಂಬೆದ ಕಜವು ಮಾತಲ ಸಾಗರಡು ಪೋದು ಬೂರುಂಡು. ಭಕ್ತಿಡು ನಿಕ್ಲು ಮಲ್ಲ ಮಲ್ಲ ಮಂದಿರನು ಕಟ್ಟುವರು. ವಜ್ರ ವೈಡೂರ್ಯದ ಸುಖ ಅಂತ ಉಪ್ಪುನತ್ತೆ. ಮುಕ್ಕಾಲು ಭಾಗದತ್ತು ಸುಖ ಉಪ್ಪುಂಡು, ನನ್ನ ಕಾಲು ಭಾಗ ದುಃಖ ಉಪ್ಪುಂಡು. ಸುಖ ದುಃಖ ಸರಸರಿ ಇತ್ತುಂಡ ಆಯ್ತ ಆನಂದ ಉಪ್ಪುಜಿ. ಭಕ್ತಿ ಮಾರ್ಗೊಡ್ಲ ನಿಕ್ಲು ಮಸ್ತು ಸುಖಿಯಾದುಪ್ಪರು. ಐದು ಒಕ್ಕ ಮಂದಿರನು ವಿದೇಶಿಯರು ಬತ್ತದು ಲೂಟಿ ಮಲ್ತೊಂದು ಪೋಪೆರು. ಸತ್ಯಯುಗಟು ನಿಕ್ಲು ಏತ್ ಸಾಹುಕಾರ ಆದುಲ್ಲಾರು. ಐನೆರ್ದವರ ನಿಕ್ಲು ಜೋಕ್ಲೆಗ್ ಮಸ್ತ್ ಖುಷಿ ಉಪ್ಪುಂಡು. ಲಕ್ಷ ಅಂತೂ ನಿಕ್ಲ್ನ ಎದುರುಡುಂಡು. ಮಮ್ಮ ಬಾಬನ ಪದವಿಯಂತೂ ನಿಶ್ಚಿತವಾದುಂಡು. ಖುಷಿ ಅಂಚಿನ ಔಷಧಿ ಇಜ್ಜಿ ಪಂದು ಗಾಯನ ಉಂಡು. ಯೋಗೊರ್ದೆ ಆಯಸ್ಸು ವೃದ್ಧಿ ಆಪುಂಡು. ಇತ್ತೆ ಆತ್ಮಗೆ ಎಂಕುಲು ಎಂಚ ಎನ್ಪತ್ನಾಲು ಜನ್ಮದ ಚಕ್ರವನ್ನು ತಿರುಗುದ ಪಂದು ಸ್ವಯಂನ ದರ್ಶನ ಆದುಂಡು. ಈ ತಂಜಿ ಪಾತ್ರ ಮಲ್ಪುನಾರು ಮಾತ ಪಾತ್ರಧಾರಿ ಆತ್ಮಲು ತಿರ್ತುಗು ಬತ್ತಿ ಬಕ್ಕ ಬಾಬಾ ಕೂಡ ಮಾತೆರನ ಲೆತೊಂದು ಪೋಪೇರು. ಶಿವನ ಮೆರವಣಿಗೆ ಪಂದು ಪನ್ಪೆರತ್ತೆ. ಇಂದು ದಾದೆನ್ಲ ನಂಬರ್ ಒನ್, ಇಂದು ಮಾತೆಲ್ಲ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಕ್ಲು ಜೋಕುಲು ತೆರಿಯೊಂದರು. ನಿಕ್ಲು ಏತು ನೆನಪುಡುಪ್ಪರೋ ಆತು ಖುಷಿಟುಪ್ಪರು. ದಿನ ಪ್ರತಿದಿನ ಅನುಭವ ಮಲ್ತೊಂದುಪ್ಪರು. ದೇಪಂಡ ಕಲ್ಪದ ಕೊರ್ಪುನಾರು ಆ ಅಪ್ಪತ್ತೆ. ಬೆರ್ಲ ಕಲ್ತೊಂದುಲ್ಲೆರು, ಅಂಚನೆ ಕಲ್ಪೊಂದುಲ್ಲೆರು. ಮೇರೆಗೆ ಕೇನುನ ಅವಶ್ಯಕತೆ ಉಪ್ಪುಜಿ. ನಿಕುಲೆ ಕೇನುವರು, ಐನು ಬೇರೆ ಕೇನುವರು. ಬಾಬಾ ಪ್ರತ್ಯುತ್ತರ ಕೊರ್ಪೆರು ಬೊಕ್ಕ ಐನು ಬೆರ್ಲ ಕೇನುವರು. ಬೆರ್ನ ಚಟುವಟಿಕೆ ಮಸ್ತ್ ವಿಚಿತ್ರವಾದುಂಡು. ಬೆರ್ಲ ನೆನಪುಡುಪ್ಪೆರು. ಕೂಡ ವರ್ಣನೆ ಮಲ್ತದ್ದು ಜೋಕುಲೆ ತೆರಿಪವೆರು. ಶಿವಬಾಬಾ ಎಂಕ್ಲೆ ತಿನ್ಪವೆರು, ಯಾನಾರೆಗ್ ರಥನು ಕೊರ್ಪೆ, ಆರು ಸವಾರಿ ಮಲ್ಪೆರು. ಐದವರ ದಯಗ್ ತಿನ್ಪೋಜಿರು. ಇಂದು ಶರೀರ ರೂಪಿ ಅಶ್ವವಾದುಂಡು. ಶಿವಬಾಬನ ರಥ ಆದುಲ್ಲೆ ಪನ್ಪುನ ಸಂಕಲ್ಪ ಇತ್ತಂಡಲ ಸಹ ಶಿವಬಾಬನ ನೆನಪುಪ್ಪುನು. ನೆನಪುರ್ದೆ ಲಾಭ ಉಂಡು. ಭಂಡಾರುಡು ಅಡಿಗೆ ಮಲ್ಪುನಗಲ ಸಹ ಎಂಕ್ಲು ಶಿವಬಾಬನ ಜೋಕುಲೆಗಾದು ತಯಾರು ಮಲ್ಪ ಬಂದು ತೆರಿಯುಂಡೆ. ಶಿವಬಾಬನ ಜೋಕುಲೆಗಾದು ಬಂದು ನೆನಪಿತ್ತನಲ ಸಹ ಲಾಭನೇ ಆಪುಂಡು. ಏರು ನೆನಪುಡಿತದ ಕರ್ಮಾತೀತ ಸ್ಥಿತಿಯನ್ನು ಪಡೆಪೆರು ಬೊಕ್ಕ ಸರ್ವಿಸ್ ಮಲ್ಪೆರು. ಅಕ್ಲೆಗ್ ಮಾತೆರ್ಗಲ ಹೆಚ್ಚಿನ ಪದವಿ ತಿಕ್ಕುಂಡು. ಈ ಬ್ರಹ್ಮ ಬಾಬಾ ಮಸ್ತ್ ಸೇವೆ ಮಲ್ಪೆರು. ಬೆರ್ನವು ಬೇಹದ್ದದ ಸೇವೆ ಆದುಂಡು. ನಿಕುಲು ಹದ್ದದ ಸೇವೆ ಮಲ್ಪರು. ಸೇವೆರ್ದೆ ಮೇರೆಗ್ ಪದವಿ ತಿಕ್ಕೊಂಡು. ಎಂಚೆಂಚ ಮಲ್ಪುಲೆ ಪಂದ ಶಿವ ಬಾಬಾ ಪನ್ಪೆರು.
ಮಕ್ಕಳೇ ಬೇರೆಗ್ಲ ಸಲಹೆ ಕೊರ್ಪೆರು. ಬಿರುಗಾಳಿ ಜೋಕ್ಲೆ ಬರ್ಪುಂಡು. ನೆನಪಿಜ್ಜಂದೆ ಕರ್ಮೇಂದ್ರನು ವಶ ಮಲ್ತೊನ್ನವು ಕಷ್ಟ ಆಪುಂಡು. ನೆನಪುರ್ದೆ ದೋಣಿ ಪಾರ ಆಪುಂಡು. ಇಂದೆನು ಶಿವಬಾಬಾ ಪನ್ಪೆರೋ ಅತ್ತು ಬ್ರಹ್ಮ ಬಾಬಾ ಪನ್ಪೆರೋ ಪನ್ಪೆನ ತೆರಿಯುನ್ಲ ಕಷ್ಟ ಆದುಂಡು. ಇಂದೆಟ್ ತೆರಿಯುನಂಚಿನ ಮಸ್ತ್ ಸೂಕ್ಷ್ಮ ಬುದ್ಧಿ ಬೋಡು. ಎಡ್ಡೆವು ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಈ ಸಮಯದ ಸಂಪೂರ್ಣ ಮರುಜೀವಿಯವಡು ವಿದ್ಯೆಯನ್ನು ಎಡ್ಡೆ ಓದುಡು, ತಮ್ಮ ಚಾರ್ಟ್ ಅತ್ತಂಡ ರಿಜಿಸ್ಟರ್ನ ದೀವನುಡು, ನೆನಪುಡಿತದು ತಮ್ಮ ಕರ್ಮಾತೀತ ಸ್ಥಿತಿಯನ್ನು ಪಡೆಯುವುದಾಪುಂಡು. ರಡ್ಡ್ ಅಂತಿಮ ವಿನಾಶದ ದೃಶ್ಯಂತಿಯರೆ ಸಾಹಸವಂತ ಅವಡಾಪುಂಡು. ಯಾನ ಆತ್ಮ ಅದುಲ್ಲ ಈ ಅಭ್ಯಾಸದ್ದು ಶರೀರದ ಅಭಿಮಾನ ಕಲೆಯೊಂದು ಬೋಡು. ವರದಾನ ದೇಹಭಾನದ ತ್ಯಾಗ ಮಲ್ಪುಲೆ ನಿಕ್ರೋಧಿಯಾಪನಂಚಿನ ನಿರ್ಮಾಣ ಚಿತ್ತಭವ. ವಾ ಜೋಕುಲು ದೇಹಭಾನದ ತ್ಯಾಗ ಮಲ್ಪೆರೋ ಅಕುಲು ಏಪುಗಳ ಕೋಪ ಮಲ್ಪೆರೆ ಸಾಧ್ಯ ಇಜ್ಜಿ ಅತನ ಕೋಪ ಬರ್ರೆಲ ಸಾಧ್ಯ ಇಜ್ಜಿ. ದೇಪಂಡ ಕೋಪ ಬರ್ರೆ ರಡ್ಡು ಕಾರಣಲುಂಡು. ಒಂಜಿ ಏಪ ಏರೆ ಅಸತ್ಯ ಪಾತೆರನು ಪನ್ನಗ ಅತ್ತಂಡ ನನೊಂಜಿ ಏಪ ಏರೆ ಗ್ಲಾನಿ ಮಲ್ಪುನಾಗ ಇಂದು ರಡ್ಡೆ ಪಾತೆರಲು ಕೋಪಗು ಜನ್ಮ ಕೊರ್ಪುಂಡು. ಇಂಚಿನ ಪರಿಸ್ಥಿತಿ ನಿರ್ಮಾಣ ಚಿತ್ತದ ವರದಾನದ ಮೂಲಕ ಅಪಕಾರಿಗಳ ಉಪಕಾರ ಮಲ್ಪುಲೆ, ಗ್ಲಾನಿ ಮಲ್ಪುನಕಲೆಗಳ ತಮ್ಮಕುಲು ಪಂದು ತೆರಿಯುನ್ಲೆ, ನಿಂದನೆ ಮಲ್ಪುನಕಲೆಲ್ಲ ಸತ್ಯ ಮಿತ್ರರು ಬಂದು ಸ್ವೀಕಾರ ಮಲ್ಪುಲೆ. ಅಪಗ ಕಮಾಲ್ ಪಂದು ಪನ್ಪೆ. ಏಪ ಇಂಚಿನ ಪರಿವರ್ತನೆ ತೋಜಿಪವರು ಅಪಗ ವಿಶ್ವದ ಎದುರು ಪ್ರಸಿದ್ಧ ಆದವರು. ಶ್ಲೋಕ ಮೋಜಿದ ಅನುಭವ ಮಲ್ಪೆರೆಗಾದ ಮಾಯದ ಅಧೀನತೆಯನ್ನು ಬುರ್ದು ಸ್ವತಂತ್ರ ಆದುಪ್ಪಲೆ. ಅವ್ಯಕ್ತ ಸೂಚನೆ. ಇದೆ ಲಗ್ನದ ಅಗ್ನಿಯನ್ನು ಪ್ರಜ್ವಲ ಮಲ್ಪುಲೆ, ಯೋಗನು ಜ್ವಾಲಾರೂಪಿಯಾದ ಮಲ್ಪುಲೆ. ಇತೆ ಜ್ವಾಲಾಮುಖಿಯಾದ ಅಸುರಿ ಸಂಸ್ಕಾರ ಅಸುರಿ ಸ್ವಭಾವ ಮಾತೆಲ್ಲ ಭಸ್ಮ ಮಲ್ಪುಲೆ. ಎಂಚ ದೇವಿನ ನೆನಪಾರ್ಥ ತೊಜಿಪವೇರು ಜ್ವಾಲೆರ್ದು ಅಸುರರನ್ನು ಸಂಹಾರ ಮಲ್ತಿರು ಬಂದು. ಅಸುರೇರ್ ಪಂಡ ಓವ್ಯ ವ್ಯಕ್ತಿಯತ್ತು ಆಂಡ ಅಸುರಿ ಶಕ್ತಿಯನ್ನು ಸಮಾಪ್ತಿ ಮಲ್ತಿರು. ಇಂದು ಇತ್ತೆ ತಮ್ಮ ಜ್ವಾಲ ಸ್ವರೂಪದ ಸ್ಥಿತಿ ನೆನಪಾರ್ಥ ಆದೊಂದು. ಇತ್ತೆ ಇಂಚಿನ ಯೋಗ ಜ್ವಾಲ ಪ್ರಜ್ವಲಿತ ಮಲ್ಪೋದು. ಒಯ್ರ್ದಿ ಕಲಿಯುಗಿ ಸಂಸಾರ ಪೋತುದು ಭಸ್ಮ. ಚ ಓಂ ಶಾಂತಿ.